ಬಿಡು ಬಿಡು, ಏಟ್ ಬಿಡು.
ಹಂಗೆ ಇಲ್ಲ, ಕರೆಕ್ಟ್ ವಿಡಿಯೋ ಮಾಡ್ತಿರ್ತ ಹಿಂಗ್ ಸೀದಾ ಜಿಗ್ಲೋಟೆ ಬಂದಾಗತ್ತಲ್ಲ.
ನೀ ಹೊಡೆಯೋಣ ಹೊಡೆಯ ಬಿಡ್ತಾನ. ಕರೆ ಹಿಂಗ್ ಹೊಡೆ ಬಿಡ್ತಾನ.
ಅದು ಹೊಡೆ ಬಿಡಿ, ಇದು ಕಡಿ ನೋಡು.
ಕಾಮಿಡಿಗೆ ಹಾಕ ಕಾಮಿಡಿಗೆ ಹಾಕಕ್ ಬರ್ತಾ.
ಇಲ್ಲಿ ಚಾಟ್ ಚಾಟ್ ಚಾಟ್.
ಬಿಡ ಏಟ ಬಿಡ.
ತಡ್ಡಿಕ ತಡಗಿ ಬಡಿಬೇಕಂತ ತೀರ್ಮಾನ ಆಗ್ಬಿಟ್ರೆ ನೀವು
ಆ ಕಡೆ ಮೇಲೆ ತಿರುಗಿ ಹೊಡಿತಿದ್ದೆ ಉಪಯೋಗ.
ಅಣ್ಣ ಕೊಡ್ಯಾತ ಅಣ್ಣ ಆಯ್ತಾ?
ಅಣ್ಣ, ನಿನಗೆ ಫೀಲಿಂಗ್ ಆಗತ್ತಿಲ್ಲ
ನನಗೆ ಅದಾನಾಗೈತಿ, ಹಿಂಗ್ ತಿರುಗಿದ ಸ್ಪೀಡ್ ಬೀಳುತ್ತೆ ಏಟ ನಿಂತು ಹೊಡಿ.
ಅಲ್ಲಿ ನೋಡಿ ಈಗ ಅದಕ್ಕೆ ಎದ್ದು ಅಲ್ಲಿಗೆ ಹೋನಿಗ.
ಇಲ್ಲ ತಿರುಗಲೇ ಅಲ್ಲಿ ಬಂದ ಕೈ ಸ್ಲೋ ಮಾಡ್ಕೆ ಬಳಿಬೇಡಪ್ಪ.
ಕೈ ಸ್ಪೀಡ್ ಬರ್ತದೆ ತಗ.
ಬಂದಿಗೆ ಹಿಂಗ್ ಹಿಡ್ಕೊಂಡ್ಬಿಡ್ರಿ.
ಎಡ್ಕೋಬೇಡಮ್ಮ, ಒಂದೇಟು ಬಡದ್ರ ಬಡಿ.
ಹಾ ಹುಡುಕ್ಬಿಡ್ತಾವ ಅವನ್ನ.
ಅಯ್ಯಪ್ಪ, ಆ ಇಲ್ಲ ಇಲ್ಲ ತುರ್ಕ್ ಬಿಡಲ್ಲ. ಏ ಇಲ್ಲ ಇಲ್ಲ, ಕಾಮನ್ ಕಾಮನ್ ಬಿಡದ.
ಅಣ್ಣ ಎರಡು ಏಟ್ ಬಡಕ, ಇನ್ನೊಂದು ಎರಡು ಏಟ್ ಬಡಕ.
ಏ ಅಲ್ಲ ಮಿಸ್ಟರ್, ಏ ಬಿಡ್ರಿ ರೇ, ಕಾಮನ್ ಬಿಡ್ರಿ ಅದ. ಕಾಮನ್ ಕಾಮನ್ ಅದು ಕಾಮನ್ ಕಾಮನ್.
ಹಾ ಅಟ್ಟಕ್ಕಿರ
ಅವಾಗ್ಲೇ ಒಂದ್ಸರಿ
ನೀನ ಕಾಂಬದಂಗಿದ್ ತಡ ನೀನು.
ಟೀ ಕೇರ್ಫುಲ್. ಏಲೇ ನಿಂಗ್ ಬಿಡ್ತಾರಲ್ಲೇ ಸುಮ್ಕುಂದ್ರಲೇ. ಏ ಅಣ್ಣ ನಾನಾಗಿ ಹೇಳಕತ್ತೀನಿಲ್ಲ.
ನಿಜ ನಿಜಲ್ಲ ಮತ್ತೆ
ಅವ ಇಟ್ಟು ದಪ್ಪ ಬಿಡಕೋ ಕಪಾಳ ಪಕ್ಕ ನೋಡ ಇದ್ರಾಗ ಹೆಂಗ್ ತಗೋತ ಆಕ್ಷನ್ ರಿಯಲ್ ಆಗಿ ಬಿಡಿ.
ಅಣ್ಣ ಇಲ್ಲ
ಆಮೇಲೆ ಕೈ ಬಿಡು. ಹಾ simple, correct correct correct.
ಹಾ correct correct correct.
Good job good job.
ಈಗ ಒಂದೇಟ್ ಬಡ್ಕಂದ ಅಕ್ಕ, ಒಂದೇಟ್ ಬಡ್ಕಂದ.
ಏ ಇಲ್ಲಿ ಸುಮ್ಮನೆ ಇರ ಸಾವು ಅನ್ಕೋಬೇಡ ಆಮೇಲೆ ಸಿಲಿ ಅಂಜ್ಕೋಬೇಡ.
ನಗುತ್ತಾಳಾಕಿ ಆದ್ರೂ ಕೈ ಕಟ್ಟಿ.
ಹಾ ತಡೆ.
ಏ ಅಣ್ಣ ಜೋರ್ ಹೊಡೆದಲ್ಲ, ಏನ್ ಮಾಡ್ಲಿ?
ಅಬ್ಬೋ ಲಬ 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 ಐಕೆ ಬೇಕು ನಾವಿಲ್ಲಿ.
ಮತ್ತೆ ಜೋರ್ ಹೊಡೆದಲ್ಲ ಈಗ.
ಆಮೇ
ಬಡ ಬಡ ಪಟ್ ಅಂತ ಉರ್ಕುಂದ್ ಹೋಗ್ಬೇಕಲ್ಲಿ ಬಾಳೆ ಮಾಡ್ಕೊಂಡ್ ತಿಂತಾನ ಮನ್ಯಾಗ.
ಹ್ಞೂ
ಹಾ
ಹಾ
ರೆಡಿನಾ?
ಹ್ಞೂ
ಹಾ ಬರ್ತ ಬರ್ತ ಸ್ಟಾರ್ಟಿಂಗ್
ಹಾ ಬಂದ್ ಬಂದ್ ನೀನ್ ಆಗಿರ್ಬೋದ
ರೆಡಿನಾ? ಅಲ್ಲಿಗೆ ಬೇಡಪ್ಪ ಕ್ಯಾಮ್ರಾಮ್ಯಾನ್.
ಜಲ್ದಿ ಫೋಕಸ್ ಕರು.
ಅದೇ ಬಡ್ಕ ತಿರ್ಗಾ ಬಿತ್ತದ ಬಿತ್ತದ
ಬಿದ್ದಲ್ಲ ಬಿದ್ದಲ್ಲ.
ಡಪ್ಪಂತ ಏಟದು.
ಏ ಇಲ್ಲ ಸುಮ್ಮನೆ
ಓಯ್ ಅಪ್ಪ ಅಣ್ಣ, ಏ ನಾ ಬರಲ್ಲ ಈಗ ಹೊಡ್ಯಾತೀನಿ.
ಇಲ್ಲ ಇಲ್ಲ ಇಲ್ಲ
ತಿರ್ಗಾ ಬಿತ್ತ ಏಟದ.
ಒಳ್ಳೆ
ನಡ್ರಿ ನಡ್ರಿ ಆ ಕಡೆ ಮಾಡ್ರಿ ಮತ್ತೆ.
ಈಗ ನನ್ನ ಬಿಡ್ತೀರ?
ಹಾ,
ಎದ್ದು ಬರೋದು ಮಾಡ್ತಾವಂತ ನಿಮ್ಗೆ.
ಬಾಯ್ ತಗೊಂಡ್ ಅದು ಏನು ಸೀನ್ ಐತಿ ಅಷ್ಟ.
ಎದ್ದು ಬರೋದು ಹಿಂಗೆ ಕರ್ಕೊಂಬಾಕ ಈ ಕಡೆ ಬಂದ್ಬಿಡಪ್ಪ ನೀನು.
ಈ ಕಡೆನಾ?
ಈ ಕಡೆ ಹಿಂಗೆ
ನಡನ
ನಾನು ಬರ್ತಾನೆ ಸರ್ಕಣ.
ನಡನ ಅದ ಸಮ್ ರಿಯಾಕ್ಷನ್ ಮಾಡಿ ಕರ್ಕೊಂಡು ಎತ್ತಿ ಕರ್ಕೊಂಡ್ರ ಮತ್ತೆ ಆಕ್ಷನ್.
ಹ್ಮ್
ಬಾಣ ಹೋಗಿ ಕೇಳೋಣ.
ಎಕಡೆ ಮರಗ್ ಹೊಂಟ್ರಿ?
ಯಾಕೆ ಮತ್ತೆ
ಏ ಚಿಕ್ಕ ಮುಚ್ಚಲಿ ಮಾರ ಸಾಕು.
ಈ ಕಡೆ ಮರಗ್ ಹೋಗಿ ಮತ್ತೆ ಈ ಕಡೆ ಮರಗ್.
ಏ ಯಾರ್ ಕಡೆ ಇರ್ಬೇಕು ಹೇಳೋದು? ರೋಡ್ ಹೆಂಗೈತಿ ನೋಡಿ ನಾಲ್ಕು ಮೈಲಿ.
ನಡದ
ಏನೈತೆ ಡೈಲಾಗ್ ಏನೈತೆ ನನಗೆ?
ಹ್ಮ್.
ಡೈಲಾಗ್ ಏನಿಲ್ಲ, ಲಾಯ್ಮದ ಐತಾ?
ಅವ್ರದೈತಿ. ಯಾಕಣ್ಣ ಬೇಜಾರು ಕುಂತ ಯಾಕೆ ಏನಾಯ್ತು ಅವ್ರು ಕೇಳ್ತಾರ. ಏನ್ ಮಾಡ್ದಮ್ಮ ಅವತ್ತು ನಾನು ನಿನ್ನ ಮಾತು ಕೇಳ್ಬೇಕಾಯ್ತು. ಅವ್ನು ಇವತ್ತು ಕೊಡತ್ ನಾಳೆ ಕೊಡತ್ ಇವತ್ತು ಕೊಡತ್ ನಾಳೆ ಕೊಡತ್ ಬರೀ ಹಿಂಗೆ ಹೇಳಕತ್ತಮ್ಮ. ಇಲ್ಲಿವರೆಗೆ ಅವ್ರು ಒಂದು ರೂಪಾಯಿ ಕೊಟ್ಟಿಲ್ಲ.
ಕೊಟ್ಟಿಲ್ಲಮ್ಮ.
ನೀವನಾರು ಕೊಟ್ಟು ಬಿಡ್ತಾನೆ ಅಂತ ಊರಿಗೆ ಹೋಗ್ಬಿಡ್ತೀನಿ.
ನಡದ ಆಕ್ಷನ್.
ಯಾಕಣ್ಣ ಏನಾಯ್ತು? ಯಾಕೆ ಬೇಜಾರಾಗಿಯಾ?
ಏನ್ ಮಾಡ್ಬೇಕಮ್ಮ, ಅವತ್ ನಾನು ನಿನ್ ಮಾತು ಕೇಳಿಲ್ಲ. ಅವ್ನು ಇವತ್ತು ಕೊಡ್ತ ನಾಳೆ ಕೊಡ್ತೀನಿ, ಇವತ್ತು ಕೊಡ್ತ ನಾಳೆ ಕೊಡ್ತೀನಿ ಅಂತ ಇಲ್ಲಿವರೆಗೆ ಅದು ಒಂದ್ ರೂಪಾಯಿ ರೊಕ್ಕನ ಕೊಟ್ಟಿಲ್ಲಮ್ಮ ಇಲ್ಲಿವರೆಗೆ ಆದ್ರು.
ನಡದ. ಹಾ ಮುಂದ.
ಹಿಂಗೆ ತೊಗೊಂಡು ಹಿಂಗೆ ತೊಗೊಂಡ್ಲೋ ಏನೋ
ಎರಡು ಮಟ್ಟ ಆಗಲ್ಲ, ಆ ಕಡೆ ಬೇಕಾದ ಆ ಕಡೆ ಹೋಗ್ತಾನ ಅಂತ.
ಹಾ ಇಲ್ಲ ಅಯ್ಯ ಅಲ್ಲೇ ಇತ್ತು ಅಲ್ಲೇ ಇತ್ತು.
ಅಡ್ವಾನ್ಸ್ ತೊಗೊಂಡ್ರೆ
ಅದು ಅಲ್ಲ ಅದು ನಮ್ಮ ಕಾಣ್ ಕಾಣಿಸ್ತದೆ ಅದು ಬರ್ತಿರ್ತಾರಲ್ಲ ಅವ್ರ ಮಾತು ಅಲ್ಲ ಆ ಕಡೆ ಅದು ಕಟ್ ಮಾಡಿ ಡೈರೆಕ್ಟ್ ಹಾಂ ಏನು ಬರ್ಬೇಕಂತ.
ಏನು ಬರಲ್ಲ. ಸ್ಟಾರ್ಟ್ ಮಾಡ್ಲಾ?